Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಮುದ್ದಾದ ಸೀರೆ ಕುಚ್ಚನ್ನ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಡಿಸೈನ್ ತುಂಬ ಇಂಟ್ರೆಸ್ಟಿಂಗ್ ಇದೆ. ಇದಕ್ಕೆ ನಾನು ಈ ಥರ ರೌಂಡ್ ಬೀಡ್ಸ್ ಆಗಿ ರಿಂಗ್ ಬೀಡ್ಸ್ನ ಯೂಸ್ ಮಾಡಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಈ ರೌಂಡ್ ಬೀಡ್ಸ್ನ ರಿಂಗ್ ಬೀಡ್ ಒಳಗಡೆ ಹಾಕಿ ಆರ್ಚನ್ನ ಮಾಡ್ಕೋಬೇಕು. ಇದಕ್ಕೆ ನಾನು ಟೆನ್ ನಂಬರ್ ನೀಡಲ್ನ ಯೂಸ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಹಾಗೆ ಈ ಥರ ಗೋಲ್ಡ್ ಕಲರ್ ಬೀಡ್ಸ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಮೂರು ತರಹದ ಬೀಡ್ಸ್ಗಳನ್ನು ಯೂಸ್ ಮಾಡ್ತಿದ್ದೀನಿ. ಸಾರಿ ನೋಡಿ, ಈ ಥರ ಕಾಂಬಿನೇಷನ್ ಇದೆ. ರೆಡ್ ಕಲರ್, ಗೋಲ್ಡ್ ಕಲರ್ ಹಾಗೆ ಪರ್ಪಲ್ ಕಲರ್, ಮೂರು ಥರದ ಕಲರ್ ಇದೆ. ಈ ಥರ ಇದ್ದರೆ ನಾವು ಯಾವ ಥರ ಬೇಕಾದರೂ ಕಲರ್ ಕಾಂಬಿನೇಷನ್ ಮಾಡಿ ಡಿಸೈನ್ನ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಪರ್ಪಲ್ ಕಲರ್ ತೊಗೊಂಡಿದ್ದೇನೆ ಆರೆಳೆ ದಾರನ. ಯಾಕಂದರೆ ರೆಡ್ ಕಲರ್ ಮೇಲೆ ಆರ್ಚ್ ಕೂಡ ರೆಡ್ ಬಂದರೆ ಅಷ್ಟೇನು ಕಾಣಿಸಲ್ಲ. ಪರ್ಪಲ್ ಕಲರ್ ಬ್ಲೌಸ್ ಇರೋದ್ರಿಂದ ನಾನು ಪರ್ಪಲ್ ಕಲರ್ ಥ್ರೆಡ್ನ ಯೂಸ್ ಮಾಡಿಕೊಂಡು ಆರ್ಚನ್ನ ಮಾಡ್ತಿದ್ದೀನಿ. ಈ ಥರ ಒಂದು ಸಾರಿಗೆ ಎಷ್ಟು ಬೇಕೋ ಅಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆರೆಳೆ ದಾರನ. ಯಾವಾಗಲೂ ಸೀರೆ ಇರುತ್ತಲ್ಲ, ಪಲ್ಲು ರೈಟ್ ಸೈಡಿಂದ ಸ್ಟಾರ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ನೋಡಿ ಒಂದು ಲಾಕ್ನ ಮಾಡ್ಕೋತಿದ್ದೀನಿ ಸೀರೆಗೆ. ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲ್ ತರಬೇಕು. ಮೇಲ್ ತಂದು ಒಂದು ಲಾಕ್ನ ಮಾಡ್ತಿದ್ದೀನಿ. ಇಲ್ಲಿಂದ ಚೈನ್ಸ್ನ ಹಾಕ್ಕೋತಿದ್ದೀನಿ. ಆರು ಚೈನ್ಗಳನ್ನು ಹಾಕ್ತಿದ್ದೀನಿ. ಆರು ಚೈನ್ಗಳನ್ನು ಹಾಕಿ ಸ್ಟ್ರೇಟಾಗಿಟ್ಟು ಸೀರೆಗೆ ಒಂದು ಲಾಕ್ನ ಮಾಡ್ತಿದ್ದೀನಿ. ಬೇಸ್ ಲೈನ್ನ ಸುಕ್ಕು ಬರದೇ ಇರೋ ರೀತಿ ಹಾಕ್ಕೊಳ್ಳಿ, ಅಂದರೆ ಮಾತ್ರ ಆರ್ಚ್ ಕೂಡ ನೀಟಾಗಿ ಬರುತ್ತೆ. ಆರು ಚೈನ್ಗಳನ್ನು ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡಿದ್ದೀನಿ. ಇವಾಗ ನಾನು ನಾಲ್ಕು ಚೈನ್ಗಳನ್ನು ಹಾಕ್ತೀನಿ. ನಾಲ್ಕು ಚೈನ್ಗಳನ್ನು ಹಾಕಿ ಸ್ಟ್ರೇಟಾಗಿಟ್ಟು ಸೀರೆಗೆ ಒಂದು ಲಾಕ್ನ ಮಾಡ್ತೀನಿ. ಇವಾಗ ಥ್ರೆಡ್ನ ಮೇಲ್ ಮಾಡ್ಕೋಬೇಕು. ರಿಂಗ್ ಬೀಡ್ ಹಾಗೆ ರೌಂಡ್ ಬೀಡನ್ನ ಈ ಥರ ನೋಡಿ ನೀಡಲ್ನಲ್ಲಿ ಹಾಕಿದ್ದೀನಿ. ಹಾಕಿ ಥ್ರೆಡ್ಗೆ ಪಾಸ್ ಮಾಡಬೇಕು. ಬೀಡನ್ನ ಲಾಕ್ ಮಾಡ್ತಿದ್ದೀನಿ. ಸ್ಟ್ರೇಟಾಗಿಟ್ಟು ಸೀರೆಗೆ ಲಾಕ್ ಮಾಡಬೇಕು. ಬೀಡ್ ಲಾಕ್ ಮಾಡಿಕೊಂಡು ಮತ್ತೆ ಸೀರೆಗೆ ಒಂದು ಲಾಕ್ನ ಮಾಡಬೇಕು. ಸ್ಟ್ರೇಟಾಗಿ ಎಲ್ಲಿಗೆ ಬರೋ ಬರುತ್ತೋ ಅಲ್ಲಿಗೆ ನೋಡಿ ಸೀರೆನ ಮುದ್ದೆ ಬರದೇ ಇರೋ ರೀತಿ ಮಾಡ್ಕೊಳ್ಳಿ. ಇವಾಗ ಮತ್ತೆ ಫೋರ್ ಚೈನ್ಸ್ ಹಾಕ್ತಿದ್ದೀನಿ. ಫೋರ್ ಚೈನ್ಸ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋತೀನಿ.
ಮತ್ತು ಇವಾಗ ಆರು ಚೈನ್ಗಳನ್ನು ಹಾಕ್ತೀನಿ. One two three four five six. Six chains ಹಾಕಿ ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಲಾಕ್ನ ಮಾಡ್ತಿದ್ದೀನಿ. ಮತ್ತು ಇವಾಗ ಫೋರ್ ಚೈನ್ಸ್ ಫೋರ್ ಚೈನ್ಸ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಸೀರೆಗೆ ಒಂದು, ಮತ್ತು ಥ್ರೆಡ್ನ ಮೇಲ್ ಮಾಡ್ಕೋಬೇಕು. ಬೀಡ್ ಅಕ್ಕಪಕ್ಕ ಮಾತ್ರ ಫೋರ್ ಚೈನ್ಸ್ ಬರಬೇಕು. ಇದು ಕುಚ್ಚು ಹಾಕಲಿಕ್ಕೆ ಸಿಕ್ಸ್ ಚೈನ್ ಗ್ಯಾಪ್ ಮಾಡ್ಕೊಂಡಿದ್ದೀನಿ. ಅದು ಕೂಡ ನೀವು ಫೋರ್ ಚೈನ್ ಬೇಕಿದ್ದರೆ ಮಾಡ್ಕೋಬೋದು. ತುಂಬ ಹತ್ರ ಹತ್ರ ಬರುತ್ತೆ ಅಂತ ನಾನು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೀನಿ. ಬೀಡನ್ನ ಲಾಕ್ ಮಾಡಿಕೊಂಡು ಸ್ಟ್ರೇಟಾಗಿಟ್ಟು ಸೀರೆಗೆ ಲಾಕ್ ಮಾಡ್ತಿದ್ದೀನಿ. ಮತ್ತು ಇವಾಗ ಫೋರ್ ಚೈನ್ಸ್ ಹಾಕ್ತಿದ್ದೀನಿ. One two three four. Four chains ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ಇದೇ ಥರ ನೀವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಫೋರ್ ಚೈನ್ ಆದಮೇಲೆ ಮತ್ತೆ ನಾನು ಸಿಕ್ಸ್ ಚೈನ್ಸ್ ತಗೋತಿದ್ದೀನಿ. ಸಿಕ್ಸ್ ಚೈನ್ಸ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ತೀನಿ. ಮತ್ತು ಫೋರ್ ಚೈನ್ಸ್ ಸ್ಟ್ರೇಟಾಗಿಟ್ಟು ಸೀರೆಗೆ ಲಾಕ್. ಬೇಸ್ಲೈನ್ ಅರ್ಥ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ಫೈವ್ ಚೈನ್ಸು ಮತ್ತು ಫೋರ್ ಚೈನ್ಸು, ಆಮೇಲೆ ಬೀಡು. ನೋಡಿ, ನಾನು ಫುಲ್ saree ಹಾಕಿ ತೋರಿಸ್ತಿದ್ದೀನಿ ಯಾವ ಥರ ಕಾಣಿಸ್ತಿದೆ ಅಂತ. ಎಂಡ್ವರೆಗೂ ಇದೇ ಥರ ಹಾಕಿದ್ದೀನಿ. ಎಂಡಲ್ಲಿ ಕೂಡ ಬೀಡ್ ಆದಮೇಲೆ ಫೋರ್ ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಮತ್ತು ಸಿಕ್ಸ್ ಚೈನ್ಸ್ನ ಹಾಕಿ ಲಾಕ್ ಮಾಡಿಕೊಂಡು ಇವಾಗ ಎರಡು ಅಥವಾ ಮೂರು ಚೈನ್ಗಳನ್ನು ಹಾಕಿ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಥ್ರೆಡ್ನ ಕಟ್ ಮಾಡಿಕೊಂಡು ಈ ಥರ ಥ್ರೆಡ್ನ ಮೇಲ್ಗಡೆ ಎಳ್ಕೊಳ್ಳಿ ಫಿಟ್ಟಾಗಿ. ಓಕೆ, ನೆಕ್ಸ್ಟ್ ಸ್ಟೆಪ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ನ ಮಾಡ್ಕೋತೀನಿ. ನೆಕ್ಸ್ಟು ಸಿಕ್ಸ್ ಚೈನ್ ಗ್ಯಾಪ್ ಒಳಗಡೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಇವಾಗ ಫೋರ್ ಚೈನ್ಸ್ ಹಾಕ್ತಿದ್ದೀನಿ. ಫೋರ್ ಚೈನ್ ಹಾಕಿ ಸಿಕ್ಸ್ ಚೈನ್ ಹಾಕಿ ಲಾಕ್ ಮಾಡಿದ್ವಲ್ಲ, ಅದ್ರ ಮೇಲೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು.
ಇದು ಕುಚ್ಚಾಕ್ಲಿಕ್ಕೆ. ಇಲ್ಲಿಂದ ಸೂಜಿ ಮೇಲೆ ಒಂದು ಸಾರಿ ಥ್ರೆಡ್ನ ಸುತ್ತಕೊಂಡು ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ಮೇಲ್ ತಂದು ಸೂಜಿ ಮೇಲೆ ಮೂರು ದಾರ ಇರುತ್ತೆ, ಎರಡು ದಾರನ ಒಂದು ಮಾಡಿ ನೋಡಿ, ಎರಡು ದಾರನ ಒಂದು ಮಾಡಬೇಕು, ನೆಕ್ಸ್ಟ್ ಎರಡು ದಾರನ ಒಂದು ಮಾಡಬೇಕು. ಇವಾಗ ಡಬಲ್ crochet ಕಂಬ ಆಯಿತು. ಮತ್ತು ತ್ರೀ ಚೈನ್ಸ್ ಹಾಕ್ತಿದ್ದೀನಿ. ನೋಡಿ, ಇಲ್ಲಿ ಗ್ಯಾಪ್ ಕಾಣಿಸ್ತಿದೆಯಲ್ಲ, ಕಂಬದ ಪಕ್ಕದಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ಮೇಲ್ ತಂದು ಲಾಕ್ ಮಾಡ್ಕೋಬೇಕು. ಒಂದು ಪಿಕೌಟ್ ಆಗುತ್ತೆ. ಮತ್ತು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಅದೇ ಗ್ಯಾಪ್ಗೆ ಹೋಗಿ ಮತ್ತೊಂದು ಡಬಲ್ crochet ಕಂಬನ ಮಾಡ್ತಿದ್ದೀನಿ. ಕಂಬ ಆದಮೇಲೆ ತ್ರೀ ಚೈನ್ಸ್ ಹಾಕ್ಕೊಂಡು ಎರಡೂ ಕಂಬದ ಮಧ್ಯದಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ಮೇಲ್ ತಂದು ಲಾಕ್ ಮಾಡ್ಕೋಬೇಕು. ಮತ್ತೊಂದು ಪಿಕೌಟ್ ಆಯಿತು. ಮತ್ತೊಂದು ಡಬಲ್ crochet ಕಂಬ ರಿಂಗ್ ಬೀಡ್ ಒಳಗಡೆ, ಮತ್ತೆ ತ್ರೀ ಚೈನ್ಸ್ ಹಾಕ್ತಿದ್ದೀನಿ. ಎರಡೂ ಕಂಬದ ಮಧ್ಯದಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ಮೇಲ್ ತಂದು ಎರಡು ದಾರನ ಒಂದು ಮಾಡಿಕೊಂಡು ಲಾಕ್ ಮಾಡಿಕೊಂಡ್ರೆ ಪಿಕೌಟ್ ಆಗುತ್ತೆ. ಮತ್ತೊಂದು ಡಬಲ್ crochet ಕಂಬ, ತ್ರೀ ಚೈನ್ಸ್ ಹಾಕಿ ಎರಡೂ ಕಂಬದ ಮಧ್ಯದಲ್ಲಿ ನೀಡಲ್ನ ಹಾಕಿ ಲಾಕ್ ಮಾಡ್ಕೋಬೇಕು. ಮತ್ತೊಂದು ಪಿಕಾಟ್ ಆಗುತ್ತೆ. ಇವಾಗ ಥ್ರೆಡ್ನ ಮೇಲ್ ಮಾಡಿಕೊಂಡು ಒಂದು ಗೋಲ್ಡ್ ಕಲರ್ ಬೀಡನ್ನ ಆ್ಯಡ್ ಮಾಡ್ತಿದ್ದೀನಿ. ನಾಲ್ಕು ಡಬಲ್ crochet ಕಂಬ ಮಾಡಿಕೊಂಡು ಪಿಕಾಟ್ ಆದಮೇಲೆ ಥ್ರೆಡ್ನ ಮೇಲ್ ಮಾಡಿಕೊಂಡು ಈ ಬೀಡನ್ನ ಆ್ಯಡ್ ಮಾಡ್ತಿದ್ದೀನಿ. ಇವಾಗ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಸೇಮ್ ಇದೇ ಥರ ಮತ್ತೆ ಡಬಲ್ crochet ಕಂಬನ ಮಾಡಿಕೊಂಡು ತ್ರೀ ಚೈನ್ಸ್ ಹಾಕಿ ಪಿಕಾಟ್ನ ಮಾಡ್ಕೋಬೇಕು. ಎರಡೂ ಕಂಬದ ಮಧ್ಯದಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ಮೇಲ್ ತಂದು ಲಾಕ್ ಮಾಡಿಕೊಂಡು ಪಿಕಾಟ್ನ ಮಾಡ್ಕೋಬೇಕು. ಇಲ್ಲಿ ಕೂಡ ನಾಲ್ಕು ಹಾಕ್ತಿದ್ದೀನಿ. ನೋಡಿ, ಈ ಥರ ಬಂದಿದೆ ಆರ್ಚು. ನಾಲ್ಕು ಡಬಲ್ crochet ಕಂಬ ಆದಮೇಲೆ ಬೀಡ್ ಹಾಕಿದ ಮೇಲೆ ಮತ್ತೆ ನಾಲ್ಕು ಡಬಲ್ crochet ಕಂಬಗಳನ್ನು ಹಾಕಿದ್ದೀನಿ. ನೆಕ್ಸ್ಟ್ ಫೋರ್ ಚೈನ್ ಲಾಕ್ ಒಳಗಡೆ ಫೋರ್ ಚೈನ್ ಒಳಗಡೆ ಲಾಕ್ ಮಾಡ್ತಿದ್ದೀನಿ. ಆಮೇಲೆ ಲಾಕ್ ಮೇಲೆ ಒಂದು ಸಿಂಗಲ್ crochet ಮಾಡ್ಕೋತೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಆರ್ಚ್ ಕೂಡ ನೀಟಾಗಿ. ಕೌಂಟಿಂಗ್ ಮಾತ್ರ ಸೇಮ್ ಇರಲಿ ಪ್ರತಿಯೊಂದು ಆರ್ಚ್ಗೂ. ಇಲ್ಲಿ ಕುಚ್ಚನ್ನ ಹಾಕಬೇಕು. ಅಗೇನ್ ಸಿಕ್ಸ್ ಚೈನ್ಸ್ ತಗೋತಿದ್ದೀನಿ. ಸಿಕ್ಸ್ ಚೈನ್ ಗ್ಯಾಪ್ ಮೇಲೆ ಲಾಕ್ ಮೇಲೆ ಸಿಕ್ಸ್ ಚೈನ್ ಲಾಕ್ ಮೇಲೆ ಒಂದು ಸಿಂಗಲ್ crochet. ಮೇಲ್ಗಡೆ ಬೇಸ್ಲೈನ್ಗೆ ಸಿಕ್ಸ್ ಚೈನ್ಸ್ ಹಾಕಿದ್ವಲ್ಲ, ಇಲ್ಲೂ ಕೂಡ ಸಿಕ್ಸ್ ಚೈನ್ಸ್.
ಮತ್ತು ಇಲ್ಲಿಂದ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ಮೇಲ್ ತಂದು ಡಬಲ್ crochet ಕಂಬ ಮಾಡಬೇಕು. ಇಲ್ಲಿಂದ ತ್ರೀ ಚೈನ್ಸ್ನ ಹಾಕಿ ನೋಡಿ, ಈ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ಮೇಲ್ ತಂದು ಲಾಕ್ ಮಾಡ್ಕೋತಿದ್ದೀನಿ. ಇಲ್ಲೂ ಕೂಡ ನಾನು ನೋಡಿ ನಾಲ್ಕು ಡಬಲ್ crochet ಕಂಬಗಳನ್ನು ಮಾಡ್ತಿದ್ದೀನಿ. ಓಕೆ, ನಾಲ್ಕು ಡಬಲ್ crochet ಕಂಬ ಆದಮೇಲೆ ಥ್ರೆಡ್ನ ಮೇಲ್ ಮಾಡಿಕೊಂಡು ಒಂದು ಬೀಡನ್ನ ಆ್ಯಡ್ ಮಾಡ್ಕೋತೀನಿ, ಸ್ಮಾಲ್ ಗೋಲ್ಡ್ ಕಲರ್ ಬೀಡನ್ನ. ನೀಡಲ್ನಿಂದ ಥ್ರೆಡ್ಗೆ ಬೀಡನ್ನ ಪಾಸ್ ಮಾಡಬೇಕು. ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ನೆಕ್ಸ್ಟ್ ರಿಂಗ್ ಬೀಡ್ ಒಳಗಡೆ ಹೋಗಿ ಡಬಲ್ crochet ಕಂಬನ ಮಾಡಬೇಕು. ತ್ರೀ ಚೈನ್ಸ್ ಹಾಕಿ ಎರಡು ಕಂಬದ ಮಧ್ಯದಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ಮೇಲ್ ತಂದು ಪಿಕಾಟ್ನ ಮಾಡಬೇಕು. ಇದೇ ಥರ ಇಲ್ಲೂ ಕೂಡ ನಾಲ್ಕು ಡಬಲ್ crochet ಕಂಬ ಮಾಡಿ ಪಿಕಾಟ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಸೇಮ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಆರ್ಚ್ಗೆ ಯಾವ ಥರ ಮಾಡಿದ್ದೆ ಅದೇ ಥರ. Next four chain four chain ಒಳಗಡೆ ಒಂದು ಲಾಕ್ನ ಮಾಡ್ತಿದ್ದೀನಿ. ಹಾಗೆ ಪಕ್ಕದಲ್ಲಿ ಒಂದು ಸಿಂಗಲ್ crochet. ಇದೇ ಥರ ನಾ ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ನೋಡಿ, ಇಲ್ಲಿ ಸಿಕ್ಸ್ ಚೈನ್ ಹಾಕಿ ಸಿಕ್ಸ್ ಚೈನ್ ಲಾಕ್ ಮೇಲೆ ಒಂದು ಸಿಂಗಲ್ crochet ತಗೋತಿದ್ದೀನಿ. ಫುಲ್ ಸ್ಯಾರಿ ಹಾಕಿ ತೋರಿಸ್ತೀನಿ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ನೋಡಿ, ಫುಲ್ ಸ್ಯಾರಿ ಕಂಪ್ಲೀಟ್ ಆಗಿದೆ, ಈ ಥರ ಬಂದಿದೆ. ಪ್ರತಿಯೊಂದು ಆರ್ಚ್ ಕೂಡ ಒಂದೇ ಸೈಜಲ್ಲಿ ಬಂದಿದ್ದಾವೆ, ಯಾಕಂದರೆ ಕೌಂಟಿಂಗ್ ಸೇಮ್ ಆಗಿದೆ ಪ್ರತಿಯೊಂದು ಆರ್ಚ್ಗೂ. ನೋಡಿ, ಈ ಥರ ಕಾಣಿಸ್ತಾ ಇದೆ. ತುಂಬ ಸಿಂಪಲ್ ಆಗಿದೆ, ಬೇಗನೆ ಹಾಕ್ಕೋಬೋದು. ಎಂಡ್ವರೆಗೂ ಇದೇ ಥರ ಹಾಕಿದ್ದೀನಿ ನೋಡಿ. ಫಿನಿಶಿಂಗ್ ಕೂಡ ಕರೆಕ್ಟಾಗಿ ಬಂದಿದೆ. ಆರ್ಚ್ ಆದಮೇಲೆ ಒಂದು ಕುಚ್ಚು ಹಾಕಲಿಕ್ಕೆ ಕರೆಕ್ಟಾಗಿ ಬಂದಿದೆ ಪ್ಲೇಸು. ಇವಾಗ ಆರ್ಚನ್ನ ಲಾಕ್ ಮಾಡ್ಕೊಂಡ್ಮೇಲೆ ಆರು ಚೈನ್ಗಳನ್ನು ಹಾಕಿ ಸಿಕ್ಸ್ ಚೈನ್ ಲಾಕ್ ಮೇಲೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಇವಾಗ ಟೂ ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಓಕೆ, ನೋಡಿ ಕಂಪ್ಲೀಟ್ ಆಗಿದೆ. ಈ ಥರ ಬಂದಿದೆ ನೋಡಿ ಆರ್ಚು. ಇದಕ್ಕೆ ನಾನು ಗೋಲ್ಡ್ ಕಲರ್ ಥ್ರೆಡ್ನ ಕುಚ್ಚನ್ನ ಹಾಕ್ತಾ ಇದ್ದೀನಿ. ನೋಡಿ, ಹಾಕಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಫಿನಿಶಿಂಗ್ ಕೂಡ. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಇದಕ್ಕೆ ನಾವು ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ಕೂಡ ಮಾಡ್ಕೋಬೋದು.
ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ಒಂದು ಲೈಕ್ ಕೊಟ್ಟು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಫ್ರೆಂಡ್ಸ್, ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಈ ಡಿಸೈನ್ನ ಬಿಗಿನರ್ಸ್ ಕೂಡ ಬೇಗನೆ ಕಂಪ್ಲೀಟ್ ಮಾಡ್ಕೋಬೋದು. ಒನ್ ಅವರ್ ಇಲ್ಲ ಒನ್ ಆ್ಯಂಡ್ ಹಾಫ್ ಅನ್ ಅವರಲ್ಲಿ ಕಂಪ್ಲೀಟ್ ಮಾಡ್ಕೋಬೋದು ಈ ಡಿಸೈನ್ನ. ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಈ ಡಿಸೈನ್. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.